ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಬುಧವಾರ. ಈ ದಿನದ ವಿಶೇಷತೆ ಏನು, ಇವತ್ತು ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ, ಅದರ ಜೊತೆಗೆ ನೀವು ಕಳಿಸಿರುವಂಥ ಸಂದೇಶಗಳಿಗೆ ಪರಿಹಾರ, ಇದೆಲ್ಲವನ್ನ ನೋಡ್ತಾ ಹೋಗೋಣ. ಇದೀಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಬುಧವಾರ, ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಥಾಯ ಶಿರದೌ ವಾಚನ್ನ ಸದದಾ ತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದ್ ಋತು, ಕಾರ್ತೀಕ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ಅಷ್ಟಮಿ ತಿಥಿ, ಉತ್ತರಾಷಾಢ ನಕ್ಷತ್ರ. ಈ ದಿವಸ ಈ ದಿವಸ ಕಾರ್ತೀಕ ಮಾಸದ ಅಷ್ಟಮಿಯನ್ನು ಗೋಪಾಷ್ಟಮಿ ಅಂತ ಕರೀತಾರೆ. ಗೋಪ ಅದರ ಅರ್ಥ ಏನಪ್ಪ ಅಂದರೆ ಗೋವನ್ನು ಪೂಜಿಸ್ತಕ್ಕಂಥದ್ದು ಅಂದ್ರೆ. ಈ ಅಷ್ಟಮಿಯಲ್ಲಿ ಕಥೆಯ ಪ್ರಕಾರ ಶ್ರೀಕೃಷ್ಣ ಗೋವುಗಳನ್ನು ಸಂರಕ್ಷಿಸಿದ ದಿವಸ, ಗೋವುಗಳಿಗೆ ಪೂಜೆಯ ಸ್ಥಾನವನ್ನು ಕೊಟ್ಟ ದಿವಸ ಅಂತ ನಾವು ಕಾಣ್ತೀವಿ. ಭಾಗವತದಲ್ಲಿ ಗೋಪಾಷ್ಟಮಿಯ ವಿಶೇಷತೆ ಏನಪ್ಪ ಅಂದರೆ, ಗೋವುಗಳಿಗೆ ಅವನು ಗೋಪ್ರಿಯ, ಹಸುಗಳನ್ನು ಮೇಯಿಸ್ಲಿಕ್ಕೆ ಹೋಗ್ತಾ ಇದ್ನಲ್ಲ ಅವನು, ಗೋವುಗಳ ರಕ್ಷಣೆ ಯಾಕೆ ಅಂತಂದರೆ ಅವುಗಳಲ್ಲಿ ಘೃತವಿದೆ, ಅಮೃತವಿದೆ, ಹಾಲಿದೆ, ಮೊಸರಿದೆ, ಏನಿಲ್ಲ. ಗವಾಮಂಗೇಶು ತಿಷ್ಟಂತಿ ಭುವನಾನಿ ಚತುರ್ದಶಾಹ ಅಂತ ಮಾತು. ಗವಾಮಂಗೇಶು ತಿಷ್ಠಂತಿ, ಗೋವುಗಳಲ್ಲಿ, ಗೋವುಗಳ ಅಂಗಗಳಲ್ಲಿ ಹದಿನಾಲ್ಕು ಲೋಕಗಳೇ ಇದ್ದಾವಂತೆ. ಮುಕ್ಕೋಟಿ ದೇವತೆಗಳ ಸ್ಥಾನ, ಲಕ್ಷ್ಮೀ ಸ್ಥಾನ, ಎಲ್ಲವನ್ನ ದೇವತಾ ಸ್ಥಾನ ನಾವು ಗೋವಿಗೆ ಕೊಟ್ಟಿದ್ದೀವಿ. ಈಗಲೂ ಪಾಪ ಎಷ್ಟೋ ಜನ ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ, ಯಾವ್ದಾದ್ರು ಗೋವು ಕಂಡ್ರೆ ಗಾಡಿಯಲ್ಲಿ ಹೋಗ್ತಾ ಇದ್ರೂ ಚಿಂತೆ ಇಲ್ಲ, ಕೈಗೆ ಒಂದ್ಸಲ ಹಿಂಗೆ ಕಣ್ಣು ಮುಚ್ಕೊ ಕಣ್ಣಿಗೆ ಹೊತ್ಕೊಂಡು ಹೋಗ್ತಕ್ಕಂಥದ್ದು ನಾವು ಕಾಣ್ತೀವಿ. ಗೋವಿಗೆ ಅಷ್ಟು ಭಕ್ತಿಯ ಒಂದು ಸ್ಥಾನವನ್ನು ಕೊಟ್ಟಿವಿ, ಶರದ್ ಅದು ಮಹಾ ಪೂಜನೀಯ ಸ್ಥಾನವನ್ನು ಪಡೆದಿದೆ ನಮ್ಮ ಸಂಸ್ಕೃತಿಯಲ್ಲಿ. ಇದಕ್ಕೆ ಕಾರಣವಾಗಿದ್ದು ಕೃಷ್ಣ ಪರಮಾತ್ಮ. ಅವನ ಕಾಲದಲ್ಲಿ ಆ ಗೋವುಗಳಿಗೆ ಇಂದ್ರನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದರು. ಇಂದ್ರನಿಗೆ ಪೂಜೆ ಅಲ್ಲಪ್ಪ ನಾವು ಮಾಡಬೇಕಾಗಿರುತ್ತೆ, ಗೋವುಗಳಿಗೆ ಪೂಜೆ ಮಾಡೋಣ. ಅವುಗಳು ನಮಗೆ ಹಾಲು ಕೊಡ್ತಾ ಇದೆ, ಅಮೃತ ಕೊಡ್ತಾ ಇದೆ, ಸಾಕ್ತಾ ಇದೆ. ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ದೇಹ ಪುಷ್ಟದಾಯಕವಾಗಬೇಕು, ಬಲ ಎಲ್ಲರೂ ಬೆಳೆದಿರ್ತಕ್ಕಂಥದ್ದು ಹಸುವಿನ ಹಾಲು ಕುಡದೆ ಅಲ್ವಾ, ಅದು ಬೇಕಾಗತ್ತಪ್ಪ. ಹಾಗಾಗಿ ನಮ್ಮನ್ನು ನಮಗೆ ಅಮೃತವನ್ನು ಸುರಿತಾ ಇರತಕ್ಕಂಥ, ನಾವು ಅಮೃತವನ್ನು ಒದಗಿಸ್ತಾ ಇರತಕ್ಕಂಥ ಮಹಾತಾಯಿ, ಅದಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿಯೇ ಇಂದ್ರ ಕೋಪಗೊಂಡ್ಬಿಟ್ಟು ಧಾರಾಕಾರವಾದ ಮಳೆಯನ್ನು ಸುರಿಸ್ತಾ ಆ ಗೋವರ್ಧನ ಗಿರಿ ಅಂತಕ್ಕಂಥದ್ದು ಕೊಚ್ಚಿ ಹೋಗುವ ಮಟ್ಟಕ್ಕೆ ಮಳೆ ಬಂತು. ಆಗ ಕೃಷ್ಣ ತನ್ನ ಕಿರುಬೆರಳಿನಲ್ಲಿ ಆ ಗೋವರ್ಧನ ಗಿರಿಯನ್ನು ಎತ್ತಿ ಹಿಡಿದ. ಗೋವುಗಳಿಗೆ, ಅಲ್ಲಿನ ಜನರಿಗೆ, ಅವನಿಗೆ ಆಶ್ರಯಿಸಿದವರಿಗೆಲ್ಲ ರಕ್ಷಣೆಯನ್ನು ಕೊಟ್ಟ ಅಂತಕ್ಕಂಥ ಕಥೆ ನಾವು ಕೇಳಿದ್ದೀವಿ. ಆ ರೀತಿಯಲ್ಲಿ ಗೋವಿನ ಪೂಜೆಯನ್ನು ಮಾಡಿ, ಗೋವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅದು ದೈವಸ್ಥಾನವನ್ನು ಪಡೆದಿದೆ, ಅದೊಂದು ದೇವತೆ ಇದ, ಹೀಗಾಗಿ ಪೂಜೆ ಮಾಡಬೇಕು. ಅದು ಸರ್ವವೂ ಅದರ ಗಂಜಳ ಅಂತೀವಲ್ಲ, ಆ ಗೋಗಂಜು ಅದು ಎಷ್ಟು ಪವಿತ್ರವಾಗಿದೆ, ಎಷ್ಟು ಮನೆ ಅಶುಚಿಯನ್ನು ನೀವು ಪುಣ್ಯಾಹ ಮಾಡಿದ್ರೆ ಮನೆಯಲ್ಲಿ ಗೋಗಂಜಳ ಹಾಕಲೇಬೇಕು. ಮನೆಗೆ ಪುಣ್ ನಮ್ಮ ಮನೆ ಶುಭ್ರವಾಗಬೇಕು, ಮಂಗಳವಾಗಬೇಕು ಅಂದರೆ ಅದರ ಗೋವಿನ ಗಂಜಳ ಬೇಕಾಗುತ್ತೆ. ನೀವು ನೀವು ಅಪ್ ಅಪರ ಕಾರ್ಯಗಳನ್ನು ಗಮನಿಸಿ, ಅಲ್ಲಿ ಶ್ರಾದ್ದಾದಿಗಳಲ್ಲೂ ಬಳಸ್ತಕ್ಕಂಥದ್ದು ಗೋವಿನ ಗಂಜಳ, ಗೋವಿನ ಸೆಗಣಿ ಪವಿತ್ರ ಸ್ಥಾನವಾಗಿಬಿಟ್ಟಿದೆ. ಯಾವುದನ್ನು ವಿಸರ್ಜನೆ ಮಾಡುತ್ತೋ ಅದು ನಮ್ಮ ಪವಿತ್ರವಾಗಿದೆ, ನಮ್ಮ ನಮ್ಮನ್ನು ಶುಚಿ ಮಾಡ್ತಕ್ಕಂಥದ್ದಾಗಿದೆ. ಇದಕ್ಕೆ ಅಲ್ವಾ ದೇವತೆ ಅಂತ ಕರೆಯೋದು. ಅಂತಹ ಗೋವಿಗೆ ಈ ದಿವಸ ವಿಶೇಷವಾದ ಪೂಜೆಗಳನ್ನು ನೆರವೇರಿಸಿ ಇರ್ತಕ್ಕಂಥವ್ರು ಮನೆಗೆ ಗೋವಿದ್ದರೆ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಗೋ ಸೇವೆ ಮಾಡೋದ್ರಿಂದ ಎಷ್ಟು ಫಲದ್ದೇ ಪಟ್ಟಿ ಇದೆ. ಗೋದಾನ ಪಂಚಾಂಗ ಮಾಕರ್ಣ್ಯತಂ, ಪಂಚಾಂಗ ಶ್ರವಣ ಮಾಡುವಾಗ ಗೋದಾನದ ಫಲ ಬರುತ್ತಪ್ಪ ಪಂಚಾಂಗ ಕೇಳಿದ್ರೆ ಅಂತಿದೆ. ಆ ಗೋದಾನಕ್ಕೆ ಇನ್ನೆಷ್ಟು ಫಲ ಇರಬೇಕು ಯೋಚನೆ ಮಾಡಿ. ಎಲ್ಲ ದಾನಗಳಿಗಿಂತ ಶ್ರೇಷ್ಠ ದಾನ ಗೋವಿನ ದಾನ ಕೊಟ್ಬಿಟ್ರೆ ಅಂತಕ್ಕಂಥದ್ದಿದೆ. ಗೋದಾನ ತಗೊಂಡವ್ರ ಕಥೆ ಏನು, ಎಷ್ಟು ಗಾಯತ್ರಿ ಮಾಡಬೇಕಾಗುತ್ತೆ ಅಂದರೆ ಗೋವಿಗೆ ಹಾಗೆ ದೇವರ ಸ್ಥಾನ ಬಂದ್ಬಿಟ್ಟಿದೆ. ಅಂತಹ ಗೋವು ಈ ಕಣ್ಣೆದುರಿಗಿದ್ದಾಗ ಅದನ್ನು ಹೇಗೆ ಎದುರುಗಡೆ ನಮ್ಮ ದೇವತೆ ಇದ್ದ ಹಾಗೆ ನಾವು ಪ್ರೀತಿಸುವ ಭಕ್ತಿಯಿಂದ ಪೂಜಿಸ್ತಕ್ಕಂಥ ದೇವತೆ ಇದ್ದೆ ಯಾವ ಮಟ್ಟಿಗಿನ ಆ ಹುಲ್ಲನ್ನು ತಂದು ತಿನ್ನಿ. ಈಗಿನ ಗೋವಿನ ಪರಿಸ್ಥಿತಿ ನೋಡಿಬಿಟ್ರೆ ನಮ್ಮ ಬೆಂಗಳೂರಲ್ಲಂತೂ ಕಸ ಕಡ್ಡಿ ಎಲ್ಲ ತಿಂತಾ ಇರುತ್ತೆ ಪಾಪ, ಹಿಂಸೆ ಆಗುತ್ತೆ ಅದೊಂಥರ. ಸಮೃದ್ಧವಾದ ಹಸಿ ಹುಲ್ಲು ಬೇಕಾಗುತ್ತೆ ಅದಕ್ಕೆ. ಅದು ಕೇಳೋದೇನನ್ನ, ಸ್ವಲ್ಪ ಹುಲ್ಲು, ಹಿಡಿ ಹುಲ್ಲು, ಸ್ವಲ್ಪ ನೀರು, ಇಷ್ಟು ಬಿಟ್ಟರೆ ಇನ್ನೇನನ್ನೂ ಅದು ಅಪೇಕ್ಷೆ ಮಾಡೋದಿಲ್ಲ. ಹುಲ್ಲನ್ನು ಕೊಟ್ಟು ಹಾಲನ್ನು ಅಮೃತವನ್ನು ಕೊಡುತ್ತಲ್ಲ, ಇದು ಗೋವಿನ. ಯಾಕೆ ಎಲ್ಲ ಪ್ರಾಣಿಗಳು ಗೋವಾಗಲ್ಲ, ಗೋವಿಗೆ ಯಾಕೆ ಅಷ್ಟು ಶ್ರೇಷ್ಠತೆ ಅಂದರೆ ಹಾಗೆ. ಹೀಗಾಗಿ ಈ ದಿವಸ ಗೋಪಾಷ್ಟಮಿ ಎಂದು ಏನು ಮಾಡಬೇಕಪ್ಪ, ಗೋವಿಗೆ ಪೂಜೆ ಹೆಣ್ಮಕ್ಳು ಪಾಪ ಪ್ರತಿ ದಿವಸ ಮಾಡ್ತಿರ್ತೀರ. ಗೋವಿಗೆ ವಿಶೇಷವಾಗಿ ಸೇವೆ ಅಂದರೆ ಹೇಗೆ ಗೊತ್ತಾ, ಅದನ್ನು ಚೆನ್ನಾಗಿ ತೊಳಿಬೇಕು, ಆ ಆ ಮೈಯನ್ನು ತೊಳಿಬೇಕು, ಅದಕ್ಕೆಲ್ಲೋ ನವೆ ಆಗ್ತಾ ಇರುತ್ತೆ, ಅದನ್ನು ಸರಿಪಡಿಸಬೇಕು. ಸ್ವಲ್ಪ ಬಿಸಿ ನೀರು ಹಾಕಿ ಸ ಸಮಮಟ್ಟಿಗಿನ ಅದನ್ನು ಚೆನ್ನಾಗಿ ಮೈ ಉಜ್ಜಿ ಕಾಲುಗಳನ್ನು ತೊಳೆದು ಅವುಗಳಿಗೆ ಅರಿಶಿನ ಕುಂಕುಮ ಇಟ್ಟು ಒಂದು ಹೂವಿನ ಹಾರ ಹಾಕಿ ಅದಕ್ಕೆ ಅದಕ್ಕೇನು ಅಪೇಕ್ಷೆಯೋ ಅಂತ ಹಸಿ ಹುಲ್ಲನ್ನು ತಂದು ತಿನ್ನಿಸಿ, ಬಾಳೆಹಣ್ಣು ನಾವು ಏನನ್ನು ತಿಂತೀವೋ ಬಾಳೆ ಎಲೆ ಸಹಿತವಾಗಿ ಗೋಗ್ರಾಸ ಅಂತ ಕರೀತಾರೆ, ಅದನ್ನು ಶ್ರದ್ಧೆಯಿಂದ ಮಾಡಿ ಗೋ ಸೇವೆ ಮಾಡಿ ನಿಮ್ಗೆ ಯಾವ ನೋವು ಬರಲ್ಲ, ದುರ್ಭಿಕ್ಷೆ ಮೊದಲೇ ಬರೋದಿಲ್ಲ. ರೈತರಿಗೆ ಬೇಕಾಗಿರತಕ್ಕಂಥದ್ದಲ್ವ ಯಾವುದಪ್ಪ ಬಂಗಾರ, ರೈತರ ಬಂಗಾರ ಅಂದರೆ ಅದು ಗೋವುಗಳು. ತುಂಬ ಚ ಕೆಲವರಂತೂ ತುಂಬ ಪ್ರೀತಿಯಿಂದ ಸಾಕ್ತಾರೆ. ಅವು ಗೊಸ ಗೊರಸುಗಳಿಗೆಲ್ಲ ಒಳ್ಳೆ ಇವುಗಳನ್ನು ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಅಂದರೆ ಒಂದು ರೀತಿಯ ತಾಯಿಯನ್ನು ನೋಡ್ಕೊಂಡು ಹಾಗೆ ನೋಡ್ಕೊಳ್ತಕ್ಕಂಥ ಮಂದಿ ಕೂಡ ಇದ್ದಾರೆ ಪಾಪ, ಅವರಿಗೆಲ್ಲ ನಮಸ್ಕಾರ ಹೇಳಬೇಕು. ಈ ದಿವಸ ತಾವು ಆ ರೀತಿಯ ಒಂದು ಗೋವಿನ ಪೂಜೆ, ಮನಸ್ಸಿಗೆ ನೆಮ್ಮದಿ ಬರುವ ಹಾಗೆ ಪೂಜೆ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಗೋಪಾಷ್ಟಮಿ ದಿನ ಗೋಪೂಜೆಯನ್ನು ಮಾಡೋದ್ರಿಂದ ಏನೆಲ್ಲ ಮಹತ್ವವಿದೆ, ಏನೆಲ್ಲ ಒಳಿತಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ಈಗ ವೀಕ್ಷಕರು ಕೂಡ ಸಾಕಷ್ಟು ಸಂದೇಶ ಕಳಿಸಿದ್ದಾರೆ, ಅದನ್ನ ನೋಡೋಣ ಶಾಸ್ತ್ರಿಗಳೇ. ಮೊದಲನೇ ಸಂದೇಶವನ್ನ ಬೆಂಗಳೂರಿನಿಂದ ಶಂಕರ್ ಅವರು ಕಳಿಸಿದ್ದಾರೆ. ಶಂಕರ್ ಅವರ ಜನ್ಮ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಐದು, ಹುಟ್ಟಿದ ಸಮಯ ಬೆಳಗ್ಗೆ ಆರು ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶಂಕರ್ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ.
ಹೌದು ಶಾಸ್ತ್ರಿಗಳೇ.
ನೋಡಿ, ತಮ್ಮದು ವೃಷಭ ಲಗ್ನವಾಗಿದೆ. ಲಗ್ನದಿಂದ ದ್ವಿತೀಯದಲ್ಲಿ ಶನೈಶ್ಚರನಿದ್ದಾನೆ. ಪಂಚಮ ಸ್ಥಾನದಲ್ಲಿ ಗುರು ಕೇತುಗಳಿದ್ದಾರೆ. ಪಂಚಮಾಧಿಪತಿ ವ್ಯಯದಲ್ಲಿದ್ದಾನೆ. ಸ್ವಲ್ಪ ತೊಡಕಿದೆ ಇವರೇ. ಶುಕ್ರ ಮೌಢ್ಯನಾಗಿದ್ದಾನ ಅಂತ ಗಮನಿಸಿದರೆ ಮೌಢ್ಯತೆ ಏನೂ ಇಲ್ಲ, ಅದೃಷ್ಟವಶಾತ್ ಅದು ನಿಮಗೆ ಒಳ್ಳೆಯದು. ಪ್ರಸ್ತುತ ನಿಮಗೆ ಕೇತು ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರವಿ ಭುಕ್ತಿ ನಡೀತಾ ಏನು ಅದು ಕಳೆದು ಹೋಯಿತು, ಚಂದ್ರ ಪ್ರಾರಂಭವಾಗಿದೆ. ಚಂದ್ರ ಇರ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ಸ್ವಕ್ಷೇತ್ರದಲ್ಲಿ ತೊಂದರೆ ಇಲ್ಲ, ಕಾಲ ಚೆನ್ನಾಗಿದೆ. ಆದರೆ ನೀವು ಒಂದು ಆರಾಧನೆ ಮಾಡಬೇಕು. ಏನಪ್ಪ ಅಂದರೆ ಗಣಪತಿ ಸನ್ನಿಧಾನಕ್ಕೆ ಪ್ರತಿ ಮಂಗಳವಾರ ಮಂಗಳವಾರ ಹೋಗಿ ಒಳ್ಳೆ ಜೇನು ಜೇನಿನ ಅಭಿಷೇಕ ಮಾಡಿಸಿ ಆ ಜೇನನ್ನು ಪ್ರಸಾದವಾಗಿ ತಗೋಬೇಕು. ಪ್ರತಿ ಮಂಗಳವಾರ ಇದನ್ನು ಮಾಡಿ ನಿಮಗೆ ಮುಂದಿನ ಸ್ಟಡೀಸ್ಗೆ ತುಂಬ ಅನುಕೂಲ ಆಗುತ್ತೆ. ನೀವು ಮಾಡಿ ನೋಡಿ, ನೀವು ನಿಮ್ಮ ಪ್ರತಿಭಾಶಾಲಿಗಳಾಗ್ಬಿಡ್ತೀರ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಹರಿಹರದಿಂದ ಗಿರೀಶ್ ಅವರು ಕಳಿಸಿದ್ದಾರೆ. ಗಿರೀಶ್ ಅವರ ಜನ್ಮ ದಿನಾಂಕ ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು, ಹುಟ್ಟಿದ ಸಮಯ ಬೆಳಗಿನ ಜಾವ ಮೂರು ಗಂಟೆ ಹತ್ತು ನಿಮಿಷ. ಬಿ ಎ ಓದಿದರಂತೆ, ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ, ಸರ್ಕಾರಿ ಕೆಲಸ ಸಿಗುತ್ತಾ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಗಿರೀಶ್ ಅವರ ಪ್ರಶ್ನೆ ಸರ್ಕಾರಿ ನೌಕರಿ ಬಗ್ಗೆ ಕೇಳಿದ್ದಾರೆ, ಕೆಲಸದ ಬಗ್ಗೆ ಒಟ್ಟು ಜಾತಕ ನೋಡೋಣ.
ಹೌದು ಹೌದು ಶಾಸ್ತ್ರಿಗಳೇ.
ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಬುಧ ನಿಮ್ಮ ಜಾತಕದಲ್ಲಿ, ರವಿಯುಕ್ತನಾಗಿದ್ದಾನೆ, ಮೌಢ್ಯತೆ ಇದೆಯಾ, ಮೌಢ್ಯನಾಗಿದ್ದಾನೆ. ನೋಡಿಪ್ಪ, ಕೆಲಸಕ್ಕೆ ಏನಾಗುತ್ತೆ, ಕೆಲಸ ಸಿಗಲ್ಲ ಅಂತಲ್ಲ, ಪರಿಶ್ರಮದಾಯಕವಾಗಿರುತ್ತೆ, ಹೆಚ್ಚಿನ ಶ್ರಮ. ನಿಮಗೆ ಸರ್ಕಾರಿ ನೌಕರಿ ಕೇಳಿದ್ದೀರಾ, ಅದಕ್ಕೆ ಅವಕಾಶಗಳು ಕಡಿಮೆ ಇದೆ. ಆದರೆ ನಿಮಗೆ ಕೆಲಸ ಸಿಗಲ್ಲ ಅಂತಲ್ಲ, ನೀವು ಯಾವುದಾದ್ರು ಶ್ರಮವಧ ಭಾರನೀಚ ಶಿಲ್ಪೈಹಿ ಅಂತ ಶನೈಶ್ಚರನಿಗೆ ಹೇಳಿದೆ, ನಿಮ್ಮ ಜಾತಕದಲ್ಲಿ ಶನೈಶ್ಚರ ಚೆನ್ನಾಗಿದ್ದಾನೆ. ಹೀಗಾಗಿ ನೀವು ಯಾವುದಾದ್ರು ಈ ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಇರ್ತಕ್ಕಂಥದ್ದು, ಮಣ್ಣು, ಮರ, ಮಟ್ಟು ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಯಾವುದನ್ನು ನಾವು ಈ ಇಟ್ಟಿಗೆ, ಕಬ್ಬಿಣ, ಸೀಸ, ಮರಳು ಇಂಥ ಕ್ಷೇತ್ರಗಳಲ್ಲಿ ನೀವು ಕೆಲಸ ಹುಡುಕೋಬೇಕು. ಅಲ್ಲಿ ಏನಾಗುತ್ತೆ, ನಿಮಗೆ ಶನಿಶ್ಚರನ ಬಲ ಇರೋದ್ರಿಂದ ನಿಮಗೆ ಆ ಕೆಲಸ ಸುಲಭ ಆಗುತ್ತೆ, ಬಹಳ ಬೇಗ ನಿಮಗೆ ಆ ಕೆಲಸ ಒಲಿಯುತ್ತೆ. ಹೀಗಾಗಿ ನಿಮಗೇನು ಈ ಕ್ಷೇತ್ರಗಳಲ್ಲಿ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ನಿಮಗೆ ಯಾವುದು ನಿಮ್ಮ ಆಸಕ್ತಿ ನೋಡ್ಕೊಳ್ಳಿ, ಆ ರೀತಿಯಲ್ಲಿ ಪ್ರಯತ್ನ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಅಲ್ಲಿ ಹೆಚ್ಚಿನ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ ನಿಮಗೆ. ಶನೈಶ್ಚರ ಚೆನ್ನಾಗಿದ್ದರೆ ಸ್ವಲ್ಪ ಶ್ರಮದಾಯಕವಾದ ಕೆಲಸ ಇರುತ್ತೆ, ಆದರೆ ಅಲ್ಲಿ ಗೆಲುವು ಇರುತ್ತೆ. ಹೀಗಾಗಿ ಆ ರೀತಿಯ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಮಂಗಳೂರಿನಿಂದ ಘನಶ್ಯಾಮ್ ಅವರು ಕಳಿಸಿದ್ದಾರೆ. ಘನಶ್ಯಾಮ್ ಅವರ ಜನ್ಮ ದಿನಾಂಕ ಎರಡು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೇಳು, ಹುಟ್ಟಿದ ಸಮಯ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷ. ಸ್ವಂತ ಮನೆ ಯಾವಾಗಾಗುತ್ತೆ ತಿಳಿಸ್ಕೊಡಿ, ಅದರ ಜೊತೆಗೆ ಯಾವ ವ್ಯಾಪಾರ ಕ್ಷೇತ್ರ ನನಗೆ ಸೂಕ್ತ ಅನ್ನೋದನ್ನ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಘನಶ್ಯಾಮ ಅವರ ಪ್ರಶ್ನೆ, ಒಂದು ಕೆಲಸ ಮತ್ತೊಂದು ಸ್ವಂತ ಮನೆ ಬಗ್ಗೆ ಕೇಳಿದಾರಲ್ಲ, ಜಾತಕ ನೋಡೋಣ.
ಹೌದು ಶಾಸ್ತ್ರಿಗಳೇ.
ನೋಡಿ, ತಮ್ಮದು ವೃಶ್ಚಿಕ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ರವಿ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲೇ ಇದ್ದಾನೆ. ಲಗ್ನದಲ್ಲಿ ಗುರು ರವಿ ಇದ್ದರೆ ಬಹಳ ಒಳ್ಳೆಯದು. ಅದು ಕಾರಕ. ಕರ್ಮಾಧಿಪತಿ ಕರ್ಮಸ್ಥಾನದಲ್ಲಿದ್ದರೆ ಅಥವಾ ಕರ್ಮಕಾರಕನಾಗಿರ್ತಕ್ಕಂಥವನಿದ್ದರೆ ಸ್ವಲ್ಪ ಬಲ ಇರ್ತದೆ, ಒಳ್ಳೆಯ ಕ್ಷೇತ್ರ ಆಗಿದ್ದರೆ. ಕಾರಕೋ ಭಾವನಾಶಯ ಅಂತಲೂ ಒಂದಿದೆ, ಆದರೆ ಗ್ರಹಗಳಿಗೆ ಬಲ ಇದ್ದಾಗ ತೊಂದರೆ ಇಲ್ಲ ಅಂತಲೂ ಇದೆ. ಇಲ್ಲೇನಾಗಿದೆ, ಬಲ ಇದೆ, ಕರ್ಮಾಧಿಪತಿ ಲಗ್ನದಲ್ಲಿದ್ದಾನೆ, ಒಳ್ಳೆಯದು ಅದು. ಹೀಗಾಗಿ ಆತಂಕ ಬೇಡ. ಪ್ರಸ್ತುತ ನಿಮಗೆ ಕಾಲವನ್ನು ನೋಡಿದ್ರೆ ಚಂದ್ರ ದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ. ಚಂದ್ರ ನಿಮ್ಮ ಜಾತಕದಲ್ಲಿ ಸ್ವಲ್ಪ ಮಟ್ಟಿಗಿನ ಅನುಕೂಲದಲ್ಲಿದ್ದಾನೆ, ಅವನು ಭಾಗ್ಯಾಧಿಪತಿ, ಬಹಳ ಒಳ್ಳೆಯದು. ನೋಡಿ, ಕೆಲಸಕ್ಕೆ ನಿಮಗೆ ತೊಂದರೆ ಆಗೋದಿಲ್ಲ, ಕೆಲಸ ಅನುಕೂಲ ಆಗುತ್ತೆ. ಹೀಗಾಗಿ ನೀವು ಸ್ವಂತಕ್ಕಿಂತ ಬೇರೆ ಕಡೆ ಕೆಲಸ ಮಾಡೋದು ತುಂಬ ಒಳ್ಳೆಯದು ಇವರೇ, ಅದನ್ನೇ ಮಾಡಿ. ಇನ್ನು ಮನೆ ಬಗ್ಗೆ ಕೇಳಿದ್ದೀರಾ, ಮನೆಗೆ ಅವಕಾಶಗಳು ಯಾವಾಗ ಆಗುತ್ತೆ ಅಂದರೆ ಅದಕ್ಕೊಂದು ಕಾಲ ಬರಬೇಕು ನಿಮಗೆ. ನೋಡಿ, ಇಪ್ಪತ್ತೊಂಬತ್ತು ನವೆಂಬರ್ ನಂತರ ಪ್ರಯತ್ನ ಮಾಡಿ, ಆವಾಗ ಸಾಧ್ಯತೆ ಇದೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ರೇವತಿ ಅವರು ಕಳಿಸಿದ್ದಾರೆ. ರೇವತಿಯವರ ಜನ್ಮ ದಿನಾಂಕ ಎರಡು ಎರಡು ಸಾವಿರದ ಒಂಬೈನೂರ ಐವತ್ತೈದು, ಹುಟ್ಟಿದ ಸಮಯ ಸಂಜೆ ಆರು ಗಂಟೆ. ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರೇವತಿಯವರ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ಕರ್ಕಟಕ ಲಗ್ನವಾಗಿದೆ. ಪ್ರಸ್ತುತ ಕಾಲವನ್ನು ನೋಡೋಣ. ಈಗ ತಮಗೆ ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಚಂದ್ರಭುಕ್ತಿ ನಡೀತಾ ಇದೆ. ಚಂದ್ರ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಏಕಾದಶ ಸ್ಥಾನದಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ನೀವು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಯೋಚನೆ ಮಾಡಬೇಡಿ. ಹತ್ತಿರದಲ್ಲಿ ಯಾವುದಾದ್ರು ಅಮ್ಮನವರ ಸನ್ನಿಧಾನ ಇದ್ದರೆ ಪ್ರತಿ ಸೋಮವಾರ ಸೋಮವಾರ ಸ್ವಲ್ಪ ಮಟ್ಟಿಗೆ ನೀವು ಅಕ್ಕಿ ಸಮರ್ಪಣೆ ಮಾಡಿ, ಅಭಿಷೇಕ ಮಾಡಿಸಿ, ಅಮ್ಮನವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ. ಮತ್ತು ದುರ್ಗಾ ಕವಚ ಕೇಳಿಸ್ಕೊಳ್ಳಿ, ಇಷ್ಟೇ ಸಾಕಾಗುತ್ತೆ. ನೀವು ಆತಂಕ ಪಡುವ ಹಾಗೆ ಏನೂ ಇಲ್ಲ. ಪ್ರಸ್ತುತ ಕಾಲ ನಿಮಗೆ ಸಹಕಾರಿಯಾಗಿದೆ, ಯೋಚನೆ ಮಾಡಬೇಡಿ.
ಶಾಸ್ತ್ರಿಗಳೇ, ದ್ವಾದಶ ರಾಶಿಗಳಲ್ಲಿ ಮೊದಲ ಆರು ರಾಶಿಯ ದಿನ ಭವಿಷ್ಯವನ್ನ ಈಗ ತಿಳಿಸೋದಾದ್ರೆ,
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ದಿವಸ ಮಂದಿ ಉದಯಾಗಿದೆ. ಇನ್ನು ಕರ್ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕೇತು ಇರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಶುಕ್ರ ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಇನ್ನು ರವಿ ಇರ್ತಕ್ಕಂಥದ್ದು ಗಮನಿಸ್ತಾ ಇದ್ವಿ ತುಲಾ ರಾಶಿಯಲ್ಲಿ, ವೃಶ್ಚಿಕ ರಾಶಿಯಲ್ಲಿ ಕುಜ ಹಾಗೂ ಬುಧರ ಯುತಿಯನ್ನು ನೋಡ್ತಾ ಇದ್ವಿ. ಇನ್ನು ಚಂದ್ರ ಇರತಕ್ಕಂಥದ್ದು ಈ ದಿವಸ ಮಕರ ರಾಶಿಯಲ್ಲಿ, ರಾಹು ಶನೈಶ್ಚರ ಕುಂಭ ಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಸ್ವಲ್ಪ ತಲೆ ಸಿಡಿತ, ತಲೆನೋವು, ತಲೆಭಾರ, ಈ ರೀತಿ ಸ್ವಲ್ಪ ಕಣ್ಣಿಗೆ ಸಂಬಂಧಿಸಿದ ಹಾಗೆ ತಲೆಗೆ ಸಂಬಂಧಿಸಿದ ಸ್ವಲ್ಪ ತೊಂದರೆಗಳಿದ್ದಾವೆ. ಸ್ವಲ್ಪ ಎಚ್ಚರವಾಗಿರಿ, ತಪಾಸಣೆ ಮಾಡಿಸ್ಕೊಳ್ಳಿ. ಜೊತೆಗೆ ದಿವಸ ವೃತ್ತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ, ಅಲ್ಲೇನು ಟೆನ್ಷನ್ ಇಲ್ಲ. ವೃಥಾ ಯಾಕೆ ಟೆನ್ಷನ್ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಏನೋ ಆಲೋಚನೆ, ಬೇಡದೇ ಇರತಕ್ಕಂಥ ಆಲೋಚನೆ, ನಾವು ಏನು ತಗೋತೀವೋ ಅದು ನಮಗೆ ಹೊರೆ ಆಗಿಬಿಡುತ್ತೆ. ಯಾವುದು ಬೇಡವೋ ಅದು ತೊಗೊಂಡು, ಹೀಗಾಗಿ ಅದ್ರ ಕಡೆ ಗಮನ ಇರಲಿ. ಇನ್ನು ಈ ಈ ದಿವಸದ ಮಟ್ಟಿಗೆ ನಿಮಗೆ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಬರುತ್ತೆ, ಸ್ವಲ್ಪ ಅಸಮಾಧಾನ ಇದೆ. ವ್ಯಾಪಾರಿಗಳಿಗೆ ಸ್ವಲ್ಪ ತೊಂದರೆ ಇದೆ. ಈ ಈ ಈ ಮಾರುಕಟ್ಟೆಗಳಲ್ಲಿ ಕೆಲಸ ಮಾಡೋರಿಗೆ, ಔಷಧ ವ್ಯಾಪಾರ ಆ ಆಲಯದಲ್ಲಿ ಕೆಲಸ ಮಾಡೋರಿಗೆ ಸ್ವಲ್ಪ ತೊಂದರೆ ತೊಡಕುಗಳನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ. ಉಳಿದ ಹಾಗೆ ಬಂಧುಗಳ ಸಹಕಾರ ತುಂಬ ಚೆನ್ನಾಗಿದೆ. ಈ ದಿವಸ ತುಂಬ ಅನ್ಯೋನ್ಯವಾಗಿರ್ತೀರ. ಬಂಧುಗಳು, ಸ್ನೇಹಿತರು, ಇವರಿಂದಾಗಿ ನಿಮಗೆ ಒಂದು ಸಮಾಧಾನ ಸಿಕ್ಬಿಡುತ್ತೆ. ಇವರೇ ಪ್ರಾರ್ಥನೆಗೆ ದಿವಸ ಆರೋಗ್ಯ ದೃಷ್ಟಿಯಿಂದ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಅತಿಯಾದ ವ್ಯಯ ಸೂಚಿಸ್ತಾ ಇದೆ, ಗಮನ ಇರಲಿ ವ್ಯಯದ ಕಡೆಗೆ. ಕಾಲಿಗೆ ಪೆಟ್ಟಾಗಬಹುದು, ತುಂಬ ಗಂಭೀರವಾಗಿ ಹುಷಾರು. ಸಂಗಾತಿಯ ವಿಚಾರದಲ್ಲಿ ಅನ್ಯೋನ್ಯತೆ ಇದೆ, ಪ್ರೀತಿಯ ಮಾತುಗಳು. ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ ನೋಡಿ. ಈ ಪ್ಯಾರಾಮೆಡಿಕಲ್ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ದಿವಸ ಅಗ್ನಿಶಾಮಕ ಠಾಣೆಯಲ್ಲಿ, ಸೇನೆಯಲ್ಲಿರ್ತಕ್ಕಂಥವ್ರು, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಧರ್ಮ ಕಾರ್ಯಗಳು, ದೇವತಾ ಪೂಜೆ ಪುನಸ್ಕಾರ, ಯಾವುದೋ ಕ್ಷೇತ್ರ ದರ್ಶನ, ಹೀಗೆ ಮನಸ್ಸಿಗೆ ಸ್ವಲ್ಪ ಹಿತ ಆಗ್ತಕ್ಕಂಥದ್ದು. ಮುಖ್ಯವಾಗಿ ನೋಡಿ, ಚಂದ್ರಭಾಗ್ಯದಲ್ಲಿದ್ದರೆ ಗೋಪೂಜೆ ಮಾಡ್ತಕ್ಕಂಥದ್ದು, ಇದಕ್ಕೆಲ್ಲ ಒಂದು ಮನಸ್ಸು ಹಾಗಾಗತ್ತೆ. ಗೋವಿನ ಆರಾಧನೆಯನ್ನೇ ಮಾಡಿ ಈ ದಿವಸ. ಮಿಥುನ ರಾಶಿಯವರಿಗೆ ದಿವಸ ನಿಮಗೆ ಸ್ತ್ರೀಯರಿಗೆ ಸ್ವಲ್ಪ ಕಷ್ಟ ನಷ್ಟ ಸೂಚಿಸ್ತಾ ಇದೆ, ಎಚ್ಚರವಾಗಿರಿ. ದುಃಖದ ವಾತಾವರಣ ಇದೆ, ಸ್ವಲ್ಪ ಮನಸ್ಸಿಗೆ ಅಹಿತವಾಗಿರುತ್ತೆ. ಇನ್ನು ಈ ದಿವಸ ನಿಮ್ಮ ನಿಮ್ಮ ಪಾಲಿಗೆ ಮಾಂದಿ ಲಾಭದಲ್ಲಿರೋದು ಒಳ್ಳೆಯದೇ, ಲಾಭ ಇದೆ. ವ್ಯಾಪಾರ ವಹಿವಾಟಿನಲ್ಲಿ ಲಾಭ ಇದೆ, ವಿದೇಶ ವಹಿವಾಟಿನಲ್ಲಿ ಲಾಭ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಕೆಲಸದಲ್ಲಿ ಸ್ವಲ್ಪ ಅಸಮಾಧಾನ ಇದೆ.
ಆದರೆ ಈ ದಿವಸ ನೀವು ತಪ್ಪದೇ ಕುಟುಂಬ ಸಹಕಾರ ಎಲ್ಲ ಇದೆ, ಇಲ್ಲ ಅಂತಲ್ಲ, ಅಲ್ಲಿ ವಿದ್ಯೆಗೆ ಅವಕಾಶ ಚೆನ್ನಾಗಿದೆ, ಹಣಕಾಸಿಗೆ ಏನೂ ತೊಂದರೆ ಇಲ್ಲ, ಆ ಮಟ್ಟಕ್ಕೆಲ್ಲ ಹೆಚ್ಚಿನ ಪಾಲು ಚೆನ್ನಾಗಿದೆ. ಚಂದ್ರ ವೀಕಾಗಿರೋ ಕಾರಣದಿಂದ ಗೋವಿಗೆ ಗ್ರಾಸ ಕೊಡಿ, ಅಕ್ಕಿಯನ್ನು ನೆನೆಸ್ಬಿಟ್ಟು ಅಕ್ಕಿಯನ್ನು ತಿನ್ನಿಸ್ತಕ್ಕಂಥದ್ದು, ಅಕ್ಕಿ ಬೆಲ್ಲ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ತುಂಬ ಚೆನ್ನಾಗಿರುತ್ತೆ ಈ ದಿವಸ. ಅಂದರೆ ಸಾಮರಸ್ಯದ ಬಾಳ್ವೆ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಹಾಲು ಹೈನು ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಹೆಚ್ಚಿನ ಅನುಕೂಲ, ಪ್ರತಿಭಾಶಕ್ತಿ ಹೆಚ್ಚಾಗುತ್ತೆ, ಹೊಸ ಹೊಸ ಕಾರ್ಯಗಳನ್ನು ಮಾಡ್ತೀರಾ. ಯಾವುದನ್ನು ಸ್ಟ್ರ ಕಠಿಣ ಸ್ಟ್ರಗಲ್ ಮಾಡಬೇಕೋ ಅದು ಸುಲಭ ಆಗಿರುತ್ತೆ ನಿಮಗೆ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ಬಂಧು ಸ್ನೇಹಿತರಲ್ಲಿ ಸ್ವಲ್ಪ ಮನಸ್ತಾಪ ಬರಬಹುದು, ಅದ್ರ ಕಡೆ ಗಮನ ಇರಲಿ, ಅವರ ಎಚ್ಚರಕ್ಕೆ ಒಂದು ಚೌಕಟ್ಟು ಬೇಕಾಗುತ್ತೆ. ಈಶ್ವರನ ಆರಾಧನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಸ್ನೇಹಿತರಿಂದ ತುಂಬ ಸಹಕಾರ ಚೆನ್ನಾಗಿದೆ, ಬಂಧುಗಳಿಂದ ತುಂಬ ಸಹಕಾರ ಚೆನ್ನಾಗಿರ್ತದೆ. ಈ ದಿವಸ ನಿಮಗೆ ಸ್ವಲ್ಪ ತಂದೆ ಮಕ್ಕಳಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು, ಸ್ವಲ್ಪ ಸಮಾಧಾನವಾಗಿದ್ಬಿಡಿ. ಆರೋಗ್ಯದವು ಕೂಡ ಸ್ವಲ್ಪ ಕುಂದು ಕೊರತೆ ಇದೆ, ಸ್ವಲ್ಪ ತೊಂದರೆ ಉಂಟಾಗುತ್ತೆ. ಮತ್ತು ಹೆಣ್ಮಕ್ಳಿಗೆ ಸ್ವಲ್ಪ ಸಾಲ, ಶತ್ರುಗಳ ಭಯ ಕಾಡುತ್ತೆ ಈ ದಿವಸ. ತಪ್ಪದೇ ಈ ದಿವಸ ಕ್ಷೀರದಾನ ಮತ್ತು ಗೋಧಿ ದಾನ ಎರಡೂ ಮಾಡಿ ಈಶ್ವರ ಸನ್ನಿಧಾನಕ್ಕೆ, ಹಾಲು ಗೋಧಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಭಯದ ವಾತಾವರಣ ಇರ್ತದೆ, ಹುಷಾರು, ಎಚ್ಚರಿಕೆಯಿಂದ ಕೆಲಸ ಮಾಡಿ. ಆದರೆ ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ಮತ್ತು ಬಹಳ ಮುಖ್ಯವಾಗಿ ಲಾಭ ಇದೆ. ಸಿಹಿ ಪದಾರ್ಥ, ಸ್ವೀಟ್ ಸ್ಟಾಲ್ ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಲಾಭದಾಯಕವಾಗಿದೆ. ಮತ್ತು ಈ ದಿವಸ ಸ್ವಲ್ಪ ನಷ್ಟ, ಕಷ್ಟ, ಈ ವ್ಯಥೆ, ಸೋಲು, ಮುಖ್ಯವಾಗಿ ಚರ್ಚೆ ವಾದಗಳಲ್ಲಿ ಮುಖಭಂಗ ಆಗ್ತಕ್ಕಂಥದ್ದು, ಮನಸ್ಸಿಗೆ ಅದೊಂದು ಬೇಸರ ಅದಿದೆ. ಹೀಗಾಗಿ ಚರ್ಚೆಗಳಲ್ಲಿ ಭಾಗಿಯಾಗೋದೇ ಬೇಡ ಈ ದಿವಸ, ಹಾಗಿರಿ. ಇನ್ನು ಮಕ್ಕಳ ವಿಚಾರ ತುಂಬ ಚೆನ್ನಾಗಿದೆ, ಮಕ್ಕಳ ಸಾಮರಸ್ಯ, ಅವರಿಂದ ಅನುಕೂಲ ಆಗ್ತಕ್ಕಂಥದ್ದು, ಬುದ್ಧಿ, ಹೆಣ್ಮಕ್ಳಿಗೆ ಬುದ್ಧಿ ಚುರುಕಾಗಿರ್ತದೆ, ಅದೆಲ್ಲ ಚೆನ್ನಾಗಿದೆ ಇವರೇ. ಪ್ರಾರ್ಥನೆ ಈ ದಿವಸ ಗಣಪತಿ ಪ್ರಾರ್ಥನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಬಲ ಇದೆ ಈ ದಿವಸ. ನಿಮಗೆ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ, ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿದೆ, ಹೊಸ ಕೆಲಸಕ್ಕೆ ಆಹ್ವಾನ ಇದೆಲ್ಲ ಉಂಟಾಗ್ತಕ್ಕಂಥದ್ದಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ, ಹಾಲು ಹೈನು ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ನೀರಿನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ, ಬಲಿಷ್ಠವಾಗಿದೆ, ಲಾಭ ಇದೆ. ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ, ಹಳ್ಳಿಗಳಲ್ಲಿ ಒಂದು ವಾತಾವರಣ ಹಿತವಾಗಿರುತ್ತದೆ, ಹೈನುಗಾರರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ತೊಂದರೆ ಏನಪ್ಪ ಅಂದರೆ ದಾಂಪತ್ಯದಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯ ಜಾಸ್ತಿ ಇರುತ್ತೆ. ಈ ಕಾರಣದಿಂದಾಗಿ ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದೇಹಬಲ ಚೆನ್ನಾಗಿರುತ್ತದೆ, ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತೀರಾ, ವೃತ್ತಿಯಲ್ಲೇ ಸ್ವಲ್ಪ ವೀಕಾಗಿರ್ತೀರ, ಕೆಲಸ ಕಾರ್ಯಗಳು ಯಾವುದೂ ಆಗ್ತಾಯಿಲ್ಲ, ಬೇಕಾದವರು ಅಧಿಕಾರಿಗಳು ಮತ್ತೊಬ್ಬರ ಹುಡುಕಾಟ ಅಲೆದಾಟ ಸಿಗ್ತಾ ಇಲ್ಲ, ಕೈಗೆ ಸಿಗಲ್ಲ, ಸಮಯ ಇಲ್ಲ, ವೇಟಿಂಗ್ ಕಾದು ಕಾದು ಸಾಕಾಗುತ್ತೆ, ಈ ರೀತಿಯಲ್ಲಿದೆ.
ಮತ್ತು ಸಾಲ ಮತ್ತು ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ದೇಹಬಲ ಇದೆ, ಈ ಶರೀರಕ್ಕೆ ಸ್ವಲ್ಪ ತರಚು ಗಾಯ ಆಗಬಹುದು, ಹುಷಾರು. ಉಳಿದ ಹಾಗೆ ಸಹೋದರ ಸಹಕಾರ ಚೆನ್ನಾಗಿದೆ, ಸೇವಕರಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು ಇದೆ, ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈಶ್ವರ ಸನ್ನಿಧಾನಕ್ಕೆ ಗೋಧಿ ಸಮರ್ಪಣೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದ ಅಧಿಪತಿ ಬುಧ ವ್ಯಯದಲ್ಲಿದ್ದಾನೆ. ಹೀಗಾಗಿ ಕೆಲಸಗಳಿಗೆ ಪರದಾಟ ಆಗುತ್ತೆ. ಚೆನ್ನಾಗಿದೆ, ಬುದ್ಧಿ ಇದೆ ಮತ್ತು ನಿಮಗೆ ಚಾತುರ್ಯ ಶಕ್ತಿ ಇದೆ, ಕೆಲಸ ಮಾಡೋ ಇದೆಲ್ಲವೂ ಇದೆ, ಕೆಲಸವೂ ಇದೆ. ಆದರೆ ನಿಮಗೆ ಸಮಾಧಾನ ಸಿಗದೆ ಹೋಗುತ್ತೆ. ಈ ಕೆಲಸ ಬೇಡ, ಇನ್ನೊಂದು ಕೆಲಸ, ಇನ್ನೊಂದು ಕೆಲಸ ಬೇಡ, ಮತ್ತೊಂದು, ಹೀಗೆ ಅದು ನಿಮಗೆ ಓಡುವ ಕುದುರೆ ಕೈಗೆ ಸಿಗಲ್ಲ, ನೀವು ಬಿಡಲ್ಲ, ಆ ರೀತಿಯಲ್ಲಿ ಆಗಿಬಿಡುತ್ತೆ. ಇನ್ನು ಉಳಿದ ಹಾಗೆ ದಿವಸ ಸು ಒಳ್ಳೆ ಭೋಜನ ಇದೆ, ಸುಗ್ರಾಸ ಭೋಜನ, ಕುಟುಂಬ ಸಹಕಾರ ಇದು ಚೆನ್ನಾಗಿದೆ, ತೊಂದರೆ ಇಲ್ಲ. ಸ್ವಲ್ಪ ಆರೋಗ್ಯದ ಕಡೆಗೆ ಏರುಪೇರು ಆಗಬಹುದು, ಹುಷಾರು. ಸ್ವಲ್ಪ ಉದರ ಬಾಧೆ ಈ ದಿವಸ ಕಾಡಬಹುದು. ಮಕ್ಕಳ ವಿಚಾರದಲ್ಲೂ ಅಷ್ಟೇ ತುಂಬ ತೊಂದರೆ ಆಗಬಹುದು ಈ ದಿವಸ. ಮತ್ತು ಹೈಯರ್ ಸ್ಟಡೀಸ್ ಅವರಿಗೆ ತುಂಬ ಅಲೆದಾಟ, ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ಲದೆ ಮತ್ತೆ ಪ್ರಾಜೆಕ್ಟ್ ರೆಡಿ ಏನು ಮಾಡೋದು ಅಂತಲ್ಲ, ಆ ರೀತಿಯಲ್ಲಿ ಆಗಿಬಿಡುತ್ತದೆ. ಈ ದಿವಸ ನೀವು ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನೇ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸಮಾಧಾನ ಇಲ್ಲ. ಕೆಲಸ ಇರ್ತದೆ, ಆದರೆ ನಿಮಗೆ ನಿಮ್ಮ ಮನಸ್ಸಿಗೆ ಯಾಕೋ ಅದು ಹಿತವಾಗಲ್ಲ, ಆ ರೀತಿಯಲ್ಲಿರ್ತದೆ. ಇನ್ನು ಜೊತೆಗೆ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ಸ ಅನ್ಯೋನ್ಯತೆ, ಪ್ರೀತಿ, ಪ್ರೇಮ ಈ ವಿಚಾರಗಳಲ್ಲಿ ಸಮೃದ್ಧ ಒಂದು ಭಾವನೆ ಚೆನ್ನಾಗಿರುತ್ತೆ. ಮತ್ತು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಜಲಕ್ಷೇತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಫುಡ್ ಯಾವುದನ್ನು ಹೋಟೆಲ್ ಇಂಡಸ್ಟ್ರಿ ಅಂತೀವೋ ಆ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ಸ್ನೇಹಿತರಿಂದ ಸ್ವಲ್ಪ ತಕರಾರು ಬರಬಹುದು, ಪ್ರಯಾಣದಲ್ಲಿ ಸಮಸ್ಯೆಗಳಾಗಬಹುದು, ಹುಷಾರು. ಗ್ರಾಮ ದೇವತಾ ದರ್ಶನ, ನೀವು ಕೂಡ ಗೋವಿಗೆ ಗ್ರಾಸ ಕೊಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ದಿವಸ ಹೆಚ್ಚಿನ ಅನುಕೂಲ ಇದೆ, ಬುದ್ಧಿವಂತಿಕೆ ಚೆನ್ನಾಗಿರ್ತದೆ. ನಿಮ್ಮ ಈ ಸ್ವಲ್ಪ ಭಯದ ವಾತಾವರಣ ಇದೆ, ಆತಂಕ, ಅಚಾನಕ್ಕಾಗಿ ಬರೋ ತೊಡಕುಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಸಹೋದರಲ್ಲಿ, ಸೇವಕರಲ್ಲಿ ಜಾಸ್ತಿ ಕೆಲಸ ಕಾರ್ಯ ಇನ್ನೊಬ್ರಿಗೆ ಯಾರು ವಹಿಸಿದರೆ ಅದು ತುಂಬ ತೊಂದರೆ ಆಗುತ್ತೆ ಈ ದಿವಸ. ಮತ್ತು ಈ ದಿವಸ ಚಂದ್ರ ವ್ಯಯದಲ್ಲಿದ್ದರೆ ಸ್ವಲ್ಪ ಮಟ್ಟಿಗಿನ ಅಲೆದಾಟ, ಹೆಚ್ಚಿನ ವ್ಯಯ, ಸಾಲ ಮಾಡಿ ಆದರೂ ಖರ್ಚು ಮಾಡಿದ್ದೀನಿ ಆ ರೀತಿಯಲ್ಲಿ ಆಗಿಬಿಡುತ್ತೆ, ಅತಿ ವ್ಯಯ. ಇದಕ್ಕೇನಪ್ಪ ಪರಿಹಾರ? ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಹೆಚ್ಚಿನ ಅನುಕೂಲ ಇದೆ. ಹೆಣ್ಣುಮಕ್ಕಳಿಗೆ ಬಹಳ ವಿಶೇಷವಾದ ಮಾನ್ಯತೆ ಸಿಗುತ್ತೆ. ಈ ವಸ್ತ್ರ ವ್ಯಾಪಾರಿಗಳಿಗೆ, ವಸ್ತ್ರ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಹಾಲು ಹೈನುಗಾರರಿಗೂ ತುಂಬ ಚೆನ್ನಾಗಿದೆ ಈ ದಿವಸ. ಆದರೆ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಹಣ ಹೆಚ್ಚಿನದಾಗಿ ಹಣ ಬರ್ತಾಯಿದೆ, ಆದರೆ ಹಣ ತೊಂದರೆನೂ ಆಗ್ಬೋಡೋ ಸಾಧ್ಯತೆ ಇದೆ.
ಬಂದಿದ್ದು ಸರಿ ಇದೆಯಾ ಇಲ್ಲ ಅದ್ರ ಕಡೆ ಗಮನ ಕೊಡಬೇಕು. ಬ್ಯಾಂಕುಗಳಲ್ಲಿ ಕೆಲಸ ಮಾಡೋರು ಬಹಳ ಹುಷಾರಾಗಿರಬೇಕು. ಇನ್ನು ಈ ದಿವಸ ಬುದ್ಧಿಶಕ್ತಿ ಚೆನ್ನಾಗಿದೆ ನಿಮಗೆ. ಆ ಸಂಶೋಧನೆ ಇತ್ಯಾದಿಗಳ ಅವಕಾಶಗಳು, ಅವುಗಳಲ್ಲಿ ಹೆಚ್ಚಿನ ಆಸಕ್ತಿಯ ಕೆಲಸಗಳು ಇದೆಲ್ಲ ಚೆನ್ನಾಗಿದೆ ಅವರೇ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನೇ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಸತ್ಯೈ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ಅದರ ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲ, ವೀಕ್ಷಕರ ಸಂದೇಶಗಳಿಗೆ ಪರಿಹಾರ ಇದೆಲ್ಲವನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.